ಪಿಡಿಒ ಅವರಿಗೆ,
ಜಯವಾಗಲಿ,
ಜಯವಾಗಲಿ,
ಕಸಲಗೆರೆ ಗ್ರಾಮ ಪಂಚಾಯತಿ ಪಿಡಿಒ ಅವರಿಗೆ,
ಜಯವಾಗಲಿ,
ಜಯವಾಗಲಿ,
ಅನಿಯಂಬಾಡಿ ಗ್ರಾಮದ ಒಂದು ರಸ್ತೆ ಬಗ್ಗೆ ಯಾವುದೇ ರೀತಿ ಗಮನ ಹರಿಸದ ಎಂ ಎಲ್ ಎ ಅವರಿಗೆ,
ಜಯವಾಗಲಿ,
ಜಯವಾಗಲಿ, ಜಯವಾಗಲಿ, ಜಯವಾಗಲಿ,
ಎಂ ಎಲ್ ಎ ಅವರಿಗೆ, ಎಂ ಎಲ್ ಎ ಅವ್ರಿಗೂ ಜೈವಾಗ್ಲಿ, ಮತ್ತೆ ಇಲ್ಲಿನ ಗ್ರಾಮ ಪಂಚಾಯತಿ ಪಿ ಡಿ ಅವ್ರಿಗೂ ಜೈವಾಗ್ಲಿ, ಮತ್ತೆ ಪಿ ಡಬ್ಲ್ಯೂ ಇಲಾಖೆ ಇಂಜಿನಿಯರ್ಗೂ ಜೈವಾಗ್ಲಿ.
ಪಿಡಿಒ ಅವ್ರಿಗೂ ಜಯವಾಗ್ಲಿ.
ಯಾಕೆಂದ್ರೆ ಇದೇನು ಇಲ್ಲಿ ಯಾವುದೇ ರೀತಿ ಯಾವ ಘಟನೆ ನಡೆದಿಲ್ಲ. ಯಾಕೆಂದ್ರೆ ಇಲ್ಲಿರೋ ಜನಗಳು ಬಹಳ ಹೆಮ್ಮೆಯಿಂದ, ಘನತೆಯಿಂದ, ಗೌರವದಿಂದ ನಡೀತಾ ಇದ್ದಾರೆ, ಜೀವನ ನಡೆಸ್ತಾ ಇದ್ದಾರೆ. ರಸ್ತೆನೂ ಬಹಳ ದೊಡ್ಡ ಮಟ್ಟದಲ್ಲಿದೆ. ಒಂದ್ ಅರ್ಧ ಗಂಟೆ ಬಂದಂತ ಈಗ ಏನು ವಾಹನ ಸಂಚಾರರು ಒಂದ್ ಅರ್ಧ ಗಂಟೆ ಮಲಗಿ ಹೋಗ್ಬೋದು, ಆ ತರದ ಗುಣಮಟ್ಟದಲ್ಲಿ ರಸ್ತೆ ಇದೆ. ಹಾಗಾಗಿ ಅವ್ರಿಗೆ ಜೈಕಾರ ಕೂಗಿದೀವಿ. ಮತ್ತೊಮ್ಮೆ ಸಂತೆ ಕಸಲಗೆರೆ ಗ್ರಾಮ ಪಂಚಾಯತಿ ಪಿ ಡಿ ಅವರಿಗೆ, ಸಂತೆ ಕಸಲಗೆರೆ ಗ್ರಾಮ ಪಂಚಾಯತಿ ಪಿ ಡಿ ಅವರಿಗೆ ನಾಚಿಕೆ ಆಗ್ಬೇಕು ಅವ್ರಿಗೆಲ್ಲ.
ಜಯವಾಗಲಿ, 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 ಜಯವಾಗಲಿ.
ಈಗ ಗ್ರಾಮಸ್ಥರಿಂದಲೇ ಪೂಜೆ ಮಾಡಿಸೋದು ಅಂತ ಒಂದು ಕಾರ್ಯಕ್ರಮ.
ಹಾ, ನಾವು ನಮ್ಮ ಜಮೀನುಗಳಿಗೆ ಕೆಲಸ ಮಾಡ್ಬೇಕಾದ್ರೆ, ಏನಾದ್ರು ನಾಟಿ ಕೆಲಸ ಮಾಡ್ಬೇಕಾದ್ರೆ ಪೂಜಾ ಮಾಡಿ ಕೆಲಸ ಮಾಡ್ತೀವಿ. ಅದೇ ರೀತಿ ಮುಂದಿನಗಳಲ್ಲಿ ಅಧಿಕಾರಿಗಳು ಕೆಲಸ ಮಾಡಿಲ್ಲ ಅಂದ್ರೆ ನಾವು ಈ ರಸ್ತೆಗಳಲ್ಲಿ ನಾಟಿ ಮಾಡುವ ಮುಖಾಂತರ ಪೂಜೆ ಮಾಡ್ತಾ ಇದ್ದೇವೆ, ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಆದ್ರಿಂದ ಇಲ್ಲಿಗೆ ಪಿ ಡಬ್ಲ್ಯೂ ಇಲಾಖೆ ಎ ಡಬ್ಲ್ಯೂ ಆಗಿರುವ ಸತೀಶ್ ರವರು ಈ ಕೂಡ್ಲೆ ನಮ್ಮ ಭೇಟಿ ಮಾಡಿ ಯಾವ ರೀತಿ ಕೆಲಸ ಮಾಡ್ತಿರೋ ಮಾಡಲ್ವಾ ಬಂದು ಎಚ್ಚರಿಕೆ ಕೊಡ್ತಿದ್ದೇವೆ ನಿಮಗೆ. ಭ್ರಷ್ಟ ನಾಲಾಯಕ ಅಧಿಕಾರಿಗಳು ನೀವೆಲ್ಲ ಕೆಲಸ ಮಾಡಿದ್ರೆ ನಾವೇ ಇಲ್ಲಿ ಬಂದು ಕೆಲಸ ಮಾಡ್ತೀವಿ ಇಲ್ಗ.
ಇರ್ಲಿ, ಪೂಜೆ ಮಾಡಿ ಬಂಧುಗಳೇ, ನೀವೆಲ್ಲ ನೋಡ್ತಾ ಇರ್ಬೋದು, ಇಡೀ ಪಕ್ಷಗಳ ಯಾವುದೇ ಒಂದು ಎಂ ಎಲ್ ಎ ಆಗ್ಬೋದು, ಎಂ ಪಿ ಆಗ್ಬೋದು, ಗುದ್ಲಿ ಪೂಜೆ ಮಾಡ್ತಾರೆ ಹೋಗಿ.
ಆ ಪೂಜೆ ಮಾಡಿಸಿ
ಆದ್ರೆ ಕೆ ಆರ್ ಎಸ್ ಪಕ್ಷದಿಂದ ವಿನೂತನವಾಗಿ ಒಂದು ಪೂಜೆಯನ್ನ ಮಾಡ್ತಾ ಇದೀವಿ ನಾವು. ಯಾಕೆಂದ್ರೆ ಈ ಅಧಿಕಾರಿಗಳನ್ನ ಒಂದು ಅವರ ಹೆದರುವಂತ ಒಂದು ದಪ್ಪ ಚರ್ಮವನ್ನ ನಾವು ಹೋಗ್ಲಾಡಿಸ್ಬೇಕು ಅಂದ್ರೆ ಈ ರೀತಿ ವಿಭಿನ್ನವಾದಂತಹ ಪೂಜೆಯನ್ನ ನಾವು ಮಾಡ್ತಾ ಇದೀವಿ. ಯಾಕೆಂದ್ರೆ ಇದನ್ನ ಪ್ರತಿ ಒಂದು ಕಡೆ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಮೊನ್ನೆ ನಾವು ಕೆ ಆರ್ ಪೇಟೆಯಲ್ಲಿ ಇದೇ ರೀತಿ ಒಂದು ಲೈವ್ ರಸ್ತೆ ಬಗ್ಗೆ ಲೈವ್ ಹಾಕ್ಬೇಕಾದ್ರೆ ಇದೇ ಒಂದು ಒಬ್ಬ ಗ್ರಾಮಸ್ಥ, ಗ್ರಾಮ ಪಂಚಾಯತಿ ಸದಸ್ಯನ ತಮ್ಮನಾದಂತವನು ನನ್ನ ಮೇಲೆ ಹಲ್ಲೆಗೆ ಮುಂದಾಗಿದ್ದು ನೀವೆಲ್ಲ ವಿಡಿಯೋ ಅಲ್ಲಿ ವೀಕ್ಷಣೆ ಮಾಡಿದ್ದೀರಾ. ಏಕೆ ಅಂತಂದ್ರೆ ನಾವು ಕೆ ಆರ್ ಎಸ್ ಪಕ್ಷದವರು ಎಲ್ಲಿ ಅನ್ಯಾಯ ನಡೆದ್ರು ಕೂಡ ಪ್ರತಿಯೊಂದು ಕಡೆ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಈ ವಿಚಾರವಾಗಿ ನಾವು ಇಲ್ಲಿ ಗುದ್ಲಿ ಪೂಜೆ ಮಾಡೋ ಬದಲಿಗೆ ರೋಡಿನ ಒಂದು ಪೂಜೆಯನ್ನ ಮಾಡ್ತಾ ಇದ್ದೀವಿ. ಎಲ್ಲಾ ಶಾಸಕರು ಹೋಗಿ ಗುದ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಆದ್ರೆ ನಾನು ಮೊನ್ನೆ ಲೈವ್ ಹಾಕಿದಂತ ಒಂದು ವಿಚಾರವಾಗಿ ಎರಡು ಎಂ ಎಲ್ ಎಗಳು ಗುದ್ಲಿ ಪೂಜೆ ಮಾಡಿದ್ದಾರೆ. ಒಂಬತ್ತುವರೆ ಕೋಟಿ ಹಣ ಸ್ಯಾಂಕ್ಷನ್ ಆಗಿದೆ. ಆದ್ರೂ ಕೂಡ ಹಣವನ್ನ ರಸ್ತೆ ಮಾಡಿಲ್ಲ. ಆ ಭಾಗವಾಗಿ ನಾವು ಮಂಡ್ಯ ಜಿಲ್ಲೆಯಾದ್ಯಂತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಎಲ್ಲ ಸ್ಟ್ರೈಟ್ ನಿಂತ್ಕೊಳಪ್ಪ ಎಲ್ರು ಎಲ್ಲ.
ಕೂಗಪ್ಪ, ಜೈಕಾರ ಕೂಗಪ್ಪ, ಯಾರ್ಯಾರು ಕೂಗ್ಬೇಕು? ರಸ್ತೆಯನ್ನು ಈ ಮಟ್ಟಕ್ಕೆ ತಂದಂತ ಸರ್ಕಾರಿ ವ್ಯವಸ್ಥೆಗೆ ಜಯವಾಗಲಿ.
ಜಯ
ಜಯ ಜಯ ಕೂಗಿ ಪಾಪ, ಧಿಕ್ಕಾರ ಕೂಗಲ್ಬೇಡಿ ಯಾರಿಗೂ.
ಜಯ ಜಯ ಯಾರು ಧಿಕ್ಕಾರ ಕೂಗ್ಬೇಡಿ, ಎಲ್ಲರಿಗೂ ಜಯ.
ಹಾ, ಎಲ್ಲ ಒಳ್ಳೆ ಕೆಲಸ ಮಾಡೋರೆ ಅಂತ ಮಾಡೋಣ.
ಸರ್ಕಾರಿ ವ್ಯವಸ್ಥೆ ರಸ್ತೆಯನ್ನು ಅಧೋಗತಿಗೆ ತಂದಂತ ಸರ್ಕಾರದ ವ್ಯವಸ್ಥೆಗೆ,
ಜಯವಾಗಲಿ, ಜಯವಾಗಲಿ,
ಇಲ್ಲಿನ ಸ್ಥಳೀಯ ಪಿ ಡಿ ಒಗೆ, ಈ ರಸ್ತೆಯನ್ನು ಈ ಮಟ್ಟಕ್ಕೆ ಅಭಿವೃದ್ಧಿ ಮಾಡಿರುವಂತ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ,
ಜಯವಾಗಲಿ, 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 ಜಯವಾಗಲಿ,
ಇಲ್ಲಿಯ ಶಾಸಕರು ಮತ್ತೆ ಪುಡಾರಿಗಳಿಗೆಲ್ಲ
ಪೂಜೆ ಮಾಡಿ
ಜಯವಾಗಲಿ,
ಲೇ ಜಯವಾಗಲಿ.
ಚಪ್ಪಲಿ ಬಿಟ್ಬಿಟ್ಟು ಮಾಡಿ.
ಸಾರ್ವಜನಿಕರ ಸಾವಿನ ಗುಂಡಿಗೆ ಅದಕ್ಕೂ ಜಯ ಮಾಡೋಣ ಎಲ್ಲ.
ಜಯವಾಗಲಿ, ಜಯವಾಗಲಿ.
ಯಾಕಂದ್ರೆ ನಮ್ಮನ್ನೇ ಒತ್ಕೋ ಹೋಗಿ ಕುಂಡ್ರಿಸ್ತೀವಿ ಇಲ್ಲಿ, ಅಂತವ್ರನ್ನ ನಾವ್ ಹೇಗ್ ಹೋಗಿ ಕುಂಡ್ರಿಸ್ಬಿಟ್ಟಿದೀವಿ.
ಆಯ್ತು ಆಯ್ತು. ಸಂತೆ ಕಸಲಗೆರೆ ಗ್ರಾಮ ಪಂಚಾಯತಿ ಪಿ ಡಿ ಅವರಿಗೆ, ಸಂತೆ ಕಸಲಗೆರೆ ಗ್ರಾಮ ಪಂಚಾಯತಿ ಪಿ ಡಿ ಅವರಿಗೆ.
ಜಯವಾಗಲಿ, ಜಯವಾಗಲಿ.
ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ನಾವು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಿದ್ದೇವೆ. ಯಾಕೆಂದ್ರೆ ಈ ಸ್ಥಳಗಳಲ್ಲಿ ಎಷ್ಟೋ ಜನ ಬಿದ್ದು ಹೋಗಿದ್ದಾರೆ, ಕಾಲ್ ಮುರ್ಕೊಂಡಿದ್ದಾರೆ. ಅಧಿಕಾರಿಗಳು ಕಾರು ಸೋಕಿ ಕಾರು ಕೊಟ್ಟಿರ್ತಾರೆ, ತಿರ್ಗಾಡ್ಕೊಂಡು ಹೋಗ್ತಾರೆ. ಅವ್ರು ಸ್ಕೂಟರ್ ತಗೊಬಂದು ಈ ಟೈಮಲ್ಲಿ ಹೋಗ್ಬೇಕು. ಯಾಕಂದ್ರೆ ಅವ್ರಿಗೆ ಕಾರ್ ಕೊಟ್ಟಿರೋದು ನಾವು ಎಲ್ಲ ಕಡೆ ಈ ರಸ್ತೆ ಏನಾಗಿದೆ ನೋಡ್ಕೊಂಡು ವಿಚಾರಣೆ ಮಾಡ್ಬೇಕು. ಅವರು ಒಂದ್ ವರ್ಷಕ್ಕೊಂದ್ಸಲ ಬರ್ತಾರೆ, ಬರಲ್ಲ.
ಇರ್ಲಿ ಇರ್ಲಿ, ಬೇಡ ಬೇಡ, ಅವೆಲ್ಲ ಹೇಳೋದ್ ಬೇಡಿ.
ಆದ್ರಿಂದ ನಮ್ಮ ಪಿ ಡಬ್ಲ್ಯೂ ಇಲಾಖೆಯ ಎ ಡಬಲ್ ಆಗಿರುವ ಸತೀಶ್ ಅವರ ನಿಮಗೆ ಎಚ್ಚರಿಕೆ ಕೊಡ್ತಿದ್ದೀವಿ. ಮುಂದಿನಗಳಲ್ಲಿ ಈ ವಾರದಲ್ಲಿ ಕೆಲಸ ಮಾಡ್ಬೇಕು. ಮಾಡಿಲ್ಲ ಅಂದ್ರೆ ನಿಮ್ಮ ಮನೆ ಮುಂದೆ ಹೋರಾಟ ಮಾಡ್ತಿದೀವಿ. ಇದೇ ರೀತಿ ಪೂಜೆ ಮಾಡ್ತೀವಿ ನಿಮ್ಗೂ ಸಹ. ಆದ್ರಿಂದ ಫೋನ್ ಮಾಡಿದೀವಿ, ಫೋನ್ ಮಾಡಿ ಸರ್.
ಇರ್ಲಿ ಇರ್ಲಿ,
ಬರ್ಲಿ, ಬರೋಣ.
ಸ್ಟಾರ್ಟ್ ಮಾಡ್ತೀರಲ್ವಾ?
ಬರಲ್ಲ ಈಗ, ಇರ್ಲಿ.
ಸ್ಟಾರ್ಟ್ ಒಂದೊಂದೆರಡು ಗುಂಡಿಗಳು ಹುಡ್ತೀರವ್ವ.
ಹಾಕೋಣ.
ಆ.
ನೀವೇ.